ಎಲ್ಲ ಶಿಕ್ಷಕರು ಬೇಡಿಕೆ ಈಡೇರುವವರೆಗೂ, ನಮ್ಮ ನ್ಯಾಯಸಮ್ಮತ ಬೇಡಿಕೆ ಈಡೇರುವವರೆಗೂ ನಾವು ಹೋರಾಟವನ್ನು ಮುಂದುವರಿಸ್ತೀವಿ ಅಂತ ಹುರುಪು ಹುಮ್ಮಸ್ಸಿನಲ್ಲಿ ಎಲ್ಲ ಶಿಕ್ಷಕರು ಇವತ್ತು ಬಂದು ಇಲ್ಲಿ ಸೇರಿದ್ದಾರೆ.
ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಬೃಹತ್ ಹೋರಾಟ ಇಂದು ಬೆಂಗಳೂರಿನಲ್ಲಿ ನಡೆಯಿತು. ರಾಜ್ಯದ ಮೂಲೆ ಮೂಲೆಗಳಿಂದ ಶಿಕ್ಷಕರ ದಂಡು ಬೆಂಗಳೂರಿನತ್ತ ಹರಿದು ಬಂದಿದೆ.
ಬೆಂಗಳೂರಿನಲ್ಲಿ ಶಿಕ್ಷಕರು, ಗುರುಗಳು, ಗುರುಮಾತೆಯರ ಜನವೋ ಜನ. ಹೀಗಾಗಿ ಎಲ್ಲರೂ ಬೆಂಗಳೂರಿನತ್ತ ಮುಖ ಮಾಡಿದ್ದಾರೆ.
ತಂಡೋಪತಂಡವಾಗಿ ಎಲ್ಲ ಜಿಲ್ಲೆಗಳಿಂದ ಇವತ್ತು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಸೇರ್ತಾ ಇದ್ದಾರೆ.
ದಯವಿಟ್ಟು ಸರ್ಕಾರದವರು ಕೂಡ ಇವರ ಬೇಡಿಕೆಗೆ ನ್ಯಾಯಯುತ ಸಮ್ಮತವಾದ ನ್ಯಾಯವನ್ನು ನೀಡಬೇಕು ಅಂತ ಸರ್ಕಾರವನ್ನು ಕೂಡ ಎಲ್ಲ ಶಿಕ್ಷಕರು ಒತ್ತಾಯ ಮಾಡ್ತಾ ಇದ್ದಾರೆ.
ಈ ಚಿತ್ರದಲ್ಲಿ ನೀವು ನೋಡ್ಬೋದು, ಎಲ್ಲ ಕಡೆಯಿಂದ ಜನವೋ ಜನ, ಅದು ಗುರುಗಳ ಗುರುಮಾತೆಯರು, ಗುರುಗಳು ಎಲ್ಲರೂ ಕೂಡ ಇವತ್ತು ಕರ್ನಾಟಕದ ಮೂಲೆ ಮೂಲೆಯಿಂದ.
ಜೈ ಹಿಂದ್, ಜೈ ಕರ್ನಾಟಕ, ಜೈ ಗುರು. ಬೃಹತ್ ಪ್ರತಿಭಟನೆಗೆ ಆಗಮಿಸಿದ್ದಾರೆ. ಫ್ರೀಡಂ ಪಾರ್ಕ್ ಲಕ್ಷಾಂತರ ಶಿಕ್ಷಕರಿಂದ ತುಂಬಿ ತುಳುಕ್ತಾ ಇದೆ. ಎಡಗಡೆ ಬಲಗಡೆ ಇರ್ತಕ್ಕಂಥ ಎಲ್ಲ ರಸ್ತೆಗಳನ್ನು ಬಂದ್ ಮಾಡಿ ಇವತ್ತು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದಾರೆ. ನ್ಯಾಯಯುತ ಬೇಡಿಕೆಗಾಗಿ ರಾಜ್ಯದ ಮೂಲೆ ಮೂಲೆಗಳಿಂದ ಈ ಶಿಕ್ಷಕರು ಇವತ್ತು ಬೆಂಗಳೂರು ತಲುಪುವಂತಾಗಿದೆ. ಇದು ಇವರ ಬೇಡಿಕೆ ಈಡೇರಿದರೆ ನ್ಯಾಯಸಮ್ಮತವಾದ ಬೇಡಿಕೆ ಈಡೇರಬೇಕು ಅಂತ ನಾವು ಕೂಡ ಬಯಸ್ತೀವಿ. ಧನ್ಯವಾದಗಳು. ನೀ ಹಿಂಗ್ ಬರ್ಬೇಕು, ಇಲ್ಲಿ ಬಾ ನೀನು ಯಾರಾಗ ಬರ್ರ ಬಾ ನಾವು. ನೀ ಅಡ್ಡ ಕೂತ್ ಬಾ ಹಂಗ. ಏ ಇಲ್ಲೇ ಇದೀವಿ, ನೀ ಬರ್ಬೇಕು ಅದಕ್ಕ ನಿನ್ ಸಂಬಂಧ ಮಾಡೀವಿ. ನೀ ಬರ್ಲಿದ್ರೆ ಅಂತ ಮಾಡಿ ನಾವು. ಬರ್ರಿ ನಮಸ್ಕಾರ ರೀ. ಏ.
ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಹೋರಾಟಕ್ಕೆ, ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಹೋರಾಟಕ್ಕೆ ಏನೇ ಬರಲಿ, ಏನೇ ಬರಲಿ.
ಬಂಧುಗಳೇ, ಈಗಾಗಲೇ ನಮ್ಮ ಕೂಗು ವಿಧಾನಸೌಧದವರೆಗೆ ಮುಟ್ಟಬೇಕಾಗಿದೆ. ದಯವಿಟ್ಟು ತಮ್ಮ ಗಟ್ಟಿಯಾದ ಧ್ವನಿ, ಇಂಕಿಲಾಬ್, ಇಂಕಿಲಾಬ್. ನಮ್ಮ ಕೂಗು ಎಲ್ಲಿವರೆಗೆ ಮುಟ್ಟಲಿ? ನಮ್ಮ ಕೂಗು ಎಲ್ಲಿವರೆಗೆ ಮುಟ್ಟಲಿ? ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಮತ್ತೊಂದು ಗೀತೆಯನ್ನ ಸರ್ಕಾರದ ಮೇಲೆ ಹಾಡ್ಲಿಕ್ಕೆ ಬರ್ತಾ ಇದ್ದಾರೆ ನಮ್ಮ ಶಾಮರಾಜ್ ದಮಾನಿ ಅವರು. ಖುಷಿ ಕೃಷ್ಣ, ಖುಷಿ ಕೃಷ್ಣ ಅವರ ಬರೆದಂತ ಗೀತೆ ಒಳಿತು ಮಾಡು ಮನಸ್ಸ.